ಹಾಯ್, ಎಲ್ರಿಗೂ ನಮಸ್ಕಾರ. ಸಾಧಾರಣವಾಗಿ ನಾನು ಟಿವಿ ಸೀರಿಯಲ್ಗಳನ್ನಾಗಲಿ ರಿಯಾಲಿಟಿ ಶೋಗಳನ್ನಾಗಲಿ ಹೆಚ್ಚಾಗಿ ನೋಡುವನಲ್ಲ. ಆದರೆ ಮನೆಯಲ್ಲಿರುವ ಹೆಣ್ಮಕ್ಳು, ಅಜ್ಜ ಅಜ್ಜಿಯರು, ಮಕ್ಕಳುಗಳು ಹೆಚ್ಚಾಗಿ ಇವುಗಳನ್ನೇ ನೋಡ್ತಾರೆ. ಅನಿವಾರ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಈ ಧಾರಾವಾಹಿಗಳನ್ನು ನೋಡುವ ಪ್ರಮೇಯ ಬರುತ್ತೆ. ಸಮಸ್ಯೆ ಇದಲ್ಲ, ಸಮಸ್ಯೆ ಇರೋದು ಈಗಿನ ಧಾರಾವಾಹಿಗಳು, ಅವುಗಳು ನಮಗೆ ಕಲಿಸಿಕೊಡೋ ನೈತಿಕ ಮೌಲ್ಯಗಳು. ನಮ್ಮ ಕಾಲದಲ್ಲಿ ಅಂದರೆ ಒಂದು 10-15 ವರ್ಷಗಳ ಹಿಂದೆ ಬರುತ್ತಿದ್ದ ಧಾರಾವಾಹಿಗಳು ಹೇಗಿತ್ತು ಅಂದರೆ ಮನೆ ಮಂದಿಯೆಲ್ಲ ಕಾದು ಕೂತು ನೋಡ್ತಿದ್ರು. ಅವುಗಳು ಸಾಮಾನ್ಯವಾಗಿ ಮಧ್ಯಮ ವರ್ಗದ ಜನಗಳ ಮನೆ ಮನೆ ಕಥೆಯನ್ನ ಯಥಾವತ್ತಾಗಿ ತೋರಿಸ್ತಿದ್ವು. ಒಂದೊಳ್ಳೆ ಕಥಾಹಂದ್ರ ಜೊತೆಗೆ ಆದಷ್ಟು ನೈಜತೆಗೆ ಪ್ರಾಮುಖ್ಯತೆ ಕೊಟ್ಟು ಪ್ರೀತಿ, ವಿಶ್ವಾಸ, ನಂಬಿಕೆ, ಸಂಬಂಧಗಳ ಮಹತ್ವ, ಮನೆಯೊಳಗಿನ ಜನರ ಭಾವನೆಗಳ ತಿಕ್ಕಾಟ, ಬದುಕು ಕಟ್ಟಿಕೊಳ್ಳುವ ರೀತಿ, ಹಿರಿಯರ ಮಹತ್ವ ಇಂಥವುಗಳನ್ನೇ ಕೇಂದ್ರ ಬಿಂದುವನ್ನಾಗಿ ಇಟ್ಕೊಂಡು ಇದು ನಮ್ಮದೇ ಕಥೆ ಏನೋ ಅನ್ನುವಷ್ಟರ ಮಟ್ಟಿಗೆ ಮನಸ್ಸಿಗೆ ಮುಟ್ಟುವಂತೆ ಚಿತ್ರಿಸ್ತಿದ್ರು. ಆದರೆ ಈಗಿನ ಧಾರಾವಾಹಿಗಳು ಅಬ್ಬಬ್ಬಾ, ಒಂದು ದೊಡ್ಡ ಕಾರ್ಪೊರೇಟ್ ಫ್ಯಾಮಿಲಿ. ಇದು ಕೇವಲ ಒಂದು ಧಾರಾವಾಹಿ ಕತೆ ಅಲ್ಲ, ಪ್ರತಿ ಧಾರಾವಾಹಿಯಲ್ಲೂ ಒಂದು ದೊಡ್ಡ ಕಾರ್ಪೊರೇಟ್ ಫ್ಯಾಮಿಲಿ. ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದಾಗ್ಲೂ ಕಾಸ್ಟ್ಲಿ ಸೀರೆ, ಡ್ರೆಸ್ಗಳು, ತುಟಿಗೆ ಹಚ್ಚಿದ 2 ಇಂಚಿನ ಲಿಪ್ಸ್ಟಿಕ್, ಸದಾ ಮದುವೆಗೋ ಅಥವಾ ಇನ್ಯಾವುದೋ ಸಮಾರಂಭಕ್ಕೆ ಹೊರಟು ನಿಂತಂತೆ ಕಾಣ್ತಿರುತ್ತೆ. ಇನ್ನು ಮನೆಯಲ್ಲಿ ಅಪ್ಪ ಅಮ್ಮನ ಮೇಲೆ ಪಿತೂರಿ ಮಾಡೋ ಮಕ್ಕಳು, ಅಣ್ಣನನ್ನು ನಾಶ ಮಾಡಲು ಕಾಯ್ತಿರೋ ತಂಗಿ, ಅಕ್ಕನನ್ನು ಸಾಯಿಸಲು ಕಾಯೋ ತಂಗಿ, ಅತ್ತೆ ಮಾವನ ಮೇಲೆ ಸುಪಾರಿ ಕೊಡೋ ಸೊಸೆ. ಮುಖ್ಯವಾಗಿ ವಿಲನ್ಗಳು ಹೆಣ್ಮಕ್ಳೇ. ಎಷ್ಟೇ ಪಿತೂರಿ ಮಾಡಿ ಸಿಕ್ಕಿಬಿದ್ರೂ ಪನಿಷ್ಮೆಂಟ್ ಆಗಲಿ ಪಶ್ಚಾತ್ತಾಪ ಆಗಲಿ ಇರಲ್ಲ. ಕೊಲೆ ಮಾಡಿಸಿದರೂ ಕೇಳೋರಿಲ್ಲ. ಜೈಲ್ಗೆ ಹೋದ್ರೆ 2-3 ಎಪಿಸೋಡ್ ಆಗೋದ್ರೊಳಗೆ ಮತ್ತೆ ರಿಲೀಸ್ ಆಗಿ ಮನೆಗೆ ಬಂದು ಮತ್ತದೇ ಪಿತೂರಿ. ಪ್ರೆಗ್ನೆಂಟ್ ಅಂತ ವರ್ಷ ಕಳೆದ್ರೂ ಮಕ್ಕಳಾಗದ ಹೆಂಗಸರು, ಅಥವಾ ವರ್ಷ ಪೂರ್ತಿ ಪ್ರೆಗ್ನೆಂಟ್ ಅಂತ ನಾಟಕ ಮಾಡೋ ಹೆಣ್ಮಕ್ಳು, ಅದನ್ನ ಕಂಡು ಹಿಡಿಯೋಕೆ ಪ್ರೂವ್ ಮಾಡೋಕೆ ಒಂದು ಟೀಮು, ಮಕ್ಕಳ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳೋಕೆ ಕಾಯೋ ದೊಡ್ಡವರು, ಈಸಿಯಾಗಿ ಕಿಡ್ನಾಪ್ ಕೊಲೆ ಮಾಡಿಸೋ ದೃಶ್ಯಗಳು, ಮಾತೆತ್ತಿದ್ರೆ ಕೋಟಿ ಕೋಟಿ ದುಡ್ಡನ್ನ ನೀರ್ ತರ ಗಂಡನಿಗೆ ತಿಳಿದಂಗೆ ಖರ್ಚು ಮಾಡೋ ಹೆಂಗಸರು, ಮನೆಯಲ್ಲಿರೋ 10 ಜನರಲ್ಲಿ ಒಬ್ಬರು ದೊಡ್ಡ ವಿಲನ್ನು, ಗಂಡಂದಿರನ್ನು ಕಸದಂತೆ ಕಾಣೋ ಕೈಗೊಂಬೆಯಂತೆ ಆಡಿಸೋ ಹೆಂಡತಿಯರು, ಮದುವೆಯಾದರೂ ಮಗಳು, ಅಳಿಯ, ಮಗ, ಮಗಳು ಎಲ್ಲರೂ ಒಂದೇ ಮನೆಯಲ್ಲಿ ಇದ್ಕೊಂಡು ಒಬ್ಬರನ್ನು ಸಾಯಿಸಲು ಒಬ್ಬರ ಪ್ರಯತ್ನಗಳು. ಇದೆಲ್ಲಕ್ಕಿಂತ ದೊಡ್ಡ ದುರಂತ ಅಂದ್ರೆ ಧಾರಾವಾಹಿ ನಾಯಕನಿಗೆ ಹೆಂಡತಿ ಒಬ್ಬಳಿದ್ದರೆ ಪ್ರೇಯಸಿ ಒಬ್ಳು. ಮದುವೆ ಆದವನು ಎಂದು ತಿಳಿದಿದ್ದರೂ ಅವನೇ ಬೇಕು ಎಂದು ಹೆಂಡತಿಗೆ ಕದ್ದು ಮುಚ್ಚಿ ನಾಯಕ ಹಾಗೂ ಪ್ರೇಯಸಿ ರಂಗಿನಾಟಗಳು, ಕಂಡೂ ಕಾಣದಂತೆ ವರ್ತಿಸುವ ಅಪ್ಪ ಅಮ್ಮಂದ್ರು, ಅತ್ತೆ ಮಾವಂದ್ರು. ಒಟ್ನಲ್ಲಿ ಹೇಳೋದಾದರೆ ತಲೆ ಬುಡ ಇಲ್ಲದ, ಒಂದು ನೈತಿಕ ಮೌಲ್ಯವಿಲ್ಲದ, ಸಮಾಜಕ್ಕೆ ಬರೀ ಕೆಟ್ಟ ಸಂದೇಶಗಳನ್ನೇ ನೀಡುತ್ತಿರುವ ಪರಮ ನೀಚ ಧಾರಾವಾಹಿಗಳು ಅಂದ್ರೆ ತಪ್ಪಾಗಲ್ಲ. ಪ್ರೇಕ್ಷಕರಿಗೆ ಇದರಿಂದ ಎಂಥ ಮೆಸೇಜ್ ಕನ್ವೆ ಆಗುತ್ತೆ, ನೋಡಿದ ಮಕ್ಕಳು ಮರಿಗಳು ಇದರಿಂದ ಏನ್ ಕಲಿತಾವೆ ಅನ್ನೋ ಕನಿಷ್ಠ ಸಾಮಾನ್ಯ ಪ್ರಜ್ಞೆ ನಿರ್ದೇಶಕರುಗಳಿಗೆ ಇರಲ್ಲ. ಇನ್ನು ರಿಯಾಲಿಟಿ ಶೋಗೆ ಬಂದ್ರೆ TRP ಹಪಾಹಪಿ ಎಲ್ಲಿಗೆ ಬಂದಿದೆ ಅಂತಂದ್ರೆ ಬರೀ ಸ್ಕ್ರಿಪ್ಟೆಡ್ ಶೋಗಳು. ಸ್ಪರ್ಧಿಗಳ ಹತ್ರ ಬರೀ ಕಣ್ಣೀರ ಕತೆ ಹೇಳಿಸಿ ಚಿಕ್ಕ ಪುಟ್ಟ ಕಾರಣಕ್ಕೂ ಅಳೋ ನಾಟಕ ಮಾಡಿಸಿ ಜೊತೆಗೆ ಜಡ್ಜಸ್ಗಳು ಅಳೋದು. ಇನ್ನು ಕಾಮಿಡಿ ಶೋಗೆ ಬಂದ್ರೆ ಅಂತೂ ಮಿತಿ ಮೀರಿದ ಡಬಲ್ ಮೀನಿಂಗ್ 18+ ಡೈಲಾಗ್ಗಳು, ಮನೆ ಮಂದಿ ಜೊತೆ ಕೂತು ನೋಡೋಕೆ ಅಸಹ್ಯ ಅನ್ಸೋವಷ್ಟು ಆಂಗಿಕ ಭಾಷೆಗಳು, ಡ್ರೆಸ್ ಸೆನ್ಸ್ಗಳು.
ಬ್ಯಾಕ್ಗ್ರೌಂಡಲ್ಲಿ ಹಾಕೋ ಫೇಕ್ ನಗುಗಳು, ಸೆಂಟಿಮೆಂಟಲ್ BGMಗಳು, ಥೂ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕಳೆದ ವಾರ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ನಡೆದ ಒಂದು ಸನ್ನಿವೇಶ. ಮಗ ಅಪ್ಪನ ಹತ್ರ ಬಂದು ಅದೇನಪ್ಪ ಅಂತ ಕೇಳ್ತಾನೆ. ಅವನು ಹುಲ್ಲು ಅಂತ ಹೇಳ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅಪ್ಪ ಏನಕ್ಕೆ ಅಂತ ಕೇಳ್ತಾನೆ. ಅವಾಗ ನಿಮ್ಮಮ್ಮನ್ ಅಂತ ಹೇಳ್ಬಿಟ್ಟು ಒಂದು ಗ್ಯಾಪ್ ಕೊಟ್ಟು ಮನೆಯಿಂದ ತಂದಿರೋ ಹಸುಗೆ ಹುಲ್ಲು ಅಂತ ಹೇಳ್ತಾನೆ. ಇದು ಸಾಮಾನ್ಯವಾಗಿ ಮಕ್ಕಳಿಗೂ ಸಹ ಅರ್ಥ ಆಗುತ್ತೆ, ಏನು ಯಾವ ಉದ್ದೇಶದಿಂದ ಈ ಡೈಲಾಗ್ಗಳನ್ನ ಹೇಳಿದ್ರು ಅಂತ ಹೇಳ್ಕೊಂಡು. ಸ್ವಲ್ಪನಾದ್ರೂ ಫ್ಯಾಮಿಲಿ ಪ್ರೋಗ್ರಾಮು, ಇದನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ನೋಡ್ತಾ ಇರ್ತಾರೆ ಅನ್ನೋ ಒಂದು ಕನಿಷ್ಠ ಜ್ಞಾನ ಸಹ ಇಲ್ಲ. ಇದಕ್ಕೆ ಜಡ್ಜಸ್ಗಳು ಬಿದ್ದು ಬಿದ್ದು ನಗೋದು, ಮುಖದಲ್ಲಿ ಕೆಟ್ಟದಾಗಿ ಎಕ್ಸ್ಪ್ರೆಷನ್ ಕೊಡೋದು, ಇಂಥವನ್ನ ನಾವು ನೋಡಬೇಕು. ಕೊನೆಯದಾಗಿ ಏನ್ ಹೇಳ್ತೀನಪ್ಪ ಅಂದ್ರೆ, ನಿಮ್ಮ ಮನಶಾಂತಿ ಹಾಳಾಗದೆ, ಮಕ್ಕಳ ಮನಸ್ಸು ಕೆಡ್ದಂಗೆ, ಮನೆ ಮಂದಿ ಮುಂದೆ ಮುಜುಗರಕ್ಕೆ ಈಡಾಗದೆ ಇರಬೇಕಾದ್ರೆ ದಯವಿಟ್ಟು ಈ ಮೂರು ಬಿಟ್ಟ ಕಾರ್ಯಕ್ರಮಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಚಂದನ ವಾಹಿನಿಯಲ್ಲಿ ಇಷ್ಟು ನೀತಿಗೆಟ್ಟ ಕಾರ್ಯಕ್ರಮಗಳಿಲ್ಲ. ಸಾಧ್ಯವಾದ್ರೆ ಮನೆ ಮಂದಿ ಎಲ್ಲ ಅದನ್ನ ನೋಡಿ. Thank you.